Welcome back to another vlog, BK Vlogs. And ಈಗ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ, ಬರ್ರಿ. ಇಲ್ಲಿ ನೋಡ್ರಿ, ಅದಾಳ. ಇಲ್ಲಿ ನೋಡ್ರಿ, ಇದು ಇಲ್ಲಿ ಉಳ್ಳಾಡಕತ್ತೈತಿ. ನಾವು ಇಲ್ಲದೇವಿ, ಈಗ ರೆಡಿಯಾಗಿ ನಿಂತೇವಿ. ಇವತ್ತು ಎಲ್ಲಿ ಹೋಗ್ಬೇಕು ಅಂತೇಳಿ ಪ್ಲ್ಯಾನ್ ಮಾಡಬೇಕು, ಇನ್ನೂ ಪ್ಲ್ಯಾನ್ ಆಗಿಲ್ಲ. ಪ್ಲ್ಯಾನ್ ಆದಮೇಲೆ ಸಿಗ್ತೇವಂತ. ಅಲ್ಲಿವರೆಗೂ ಸ್ಟೇಟ್ ಆಗಿರಿ. ಈಗ ಬ್ಲಾಗನ್ನು ಸ್ಟಾರ್ಟ್ ಮಾಡೀನಿ, ಸಿಗ್ತೇವಿ. ಸ್ವಲ್ಪ ಕೆಲಸ ಐತಿ, ಹೊರಗಡೆ ಹೋಗಿ ಬಂದು ಸಿಗ್ತೇನಂತ. ಈಕಿ ಅಲ್ಲಿವರೆಗೂ ಏನಾದ್ರು ತಿನ್ನಕ್ಕೆ ಮಾಡ್ತಾಳೆ, ನಾವು ಹೊರಗೆ ಹೋಗಿ ಬರ್ತೀವಿ. ಅಲ್ಲಿವರೆಗೂ ನೀವು ಏನು ಮಾಡ್ತೀರಿ, ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಚೆಕ್ಔಟ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪಟ ಪಟ ಹೋಗಿ ಚೆಕ್ಔಟ್ ಮಾಡಿಕೊಡ್ರಿ. ಹಾಗೆ ನಮ್ಮ ವೀಡಿಯೋಸ್ಗಳನ್ನು ನೋಡಿರಿ, like, share and subscribe to my channel ಅಂತ ಹೇಳ್ತಾ, ಹಾಗೆ ನಮ್ಮ ಒಂದು ಚಾನಲ್ಗೆ ಸಪೋರ್ಟನ್ನು ಮಾಡಿರಿ. ಹಂಗೆ ನನ್ನ ಇನ್ನೊಂದು ಚಾನಲ್ ಐತಿ, ಫಸ್ಟ್ ಚಾನಲ್ ಮುತ್ತು ಕಾವ್ಯ ವ್ಲಾಗ್ಸ್ ಅಂತ ಹೇಳಿ. ಫಸ್ಟ್ ಅದನ್ನು ಪ್ರೀತಮ್ ವ್ಲಾಗ್ಸ್ ಅಂತ ಇತ್ತು. ಮುತ್ತು ಕಾವ್ಯ ಅಂತ ಬರಲಿಲ್ಲ ಅಂತಂದರೆ ಪ್ರೀತಮ್ ವ್ಲಾಗ್ಸ್ ಅಂತ ಹೊಡ್ರಿ, ಬರ್ತೈತಿ, ಪಕ್ಕಾ ಡೆಫಿನೆಟ್ಲಿ ಬರ್ತೈತಿ. ಅವಾಗ ಆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ, ಇಲ್ಲಿ ನೋಡ್ರಿ, ಈಕೆ ನಮ್ಮ ಬಿಟ್ಟು ಜಿಲೇಬಿ ತಿನ್ನಕತ್ತಾಳ. ನೀವು ಇಲ್ಲಿ ಸಾಲಿಗೆ ಹೋಗಂದ್ರದ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಪ್ಪ ಹೋದಲ್ಲ, ನೀವು ತಳಗೆ ಬಿದ್ದು ಹೇಳಕತ್ತಾನ ಸಾಲಿಗೆ ಹೋಗಂತಂದ್ರೆ. It's okay, ನಾನು ಸ್ವಲ್ಪ ಹೊರಗಡೆ ಕೆಲಸ ಐತಿ, ಹೊರಗಡೆ ಹೋಗಿ ಸಿಗ್ತೇನೆ ಅಂತ. ಅಲ್ಲಿವರೆಗೂ ಸ್ಟೇಟ್ ಆಗಿರಿ. ಓಕೆ, ಬಾಯ್ ಬಾಯ್. ಇಲ್ಲಿ ನೋಡ್ರಿ, ಇಲ್ಲಿ ಡುಮ್ಮವ್ವ ಡುಮ್ಮವ್ವ ಡುಮ್ಮವ್ವ, ಇಲ್ಲಿ ಡುಮ್ಮಕ್ಕ ಬಂದಾಳ, ಇಲ್ಲಿ ಡುಮ್ಮಪ್ಪ ಕುಂತಾನ, ಇಲ್ಲಿ ನಾವು ಅದೇವಿ. ಇಲ್ಲಿ ನೋಡ್ರಿ, ದೈಕ್ ಏನೋ ಮಾಡಕತ್ತಾಳ. ಬರ್ರಿ, ಮಸ್ತ್ ಚುಮ್ಮರಿ ಹಚ್ಚಕತ್ತಾಳ. ಈಗ ಚುಮ್ಮರಿ ತಿನ್ನೋಣಂತ ಫುಲ್ ಘಾಟ್ ಹಿಡಿಸಿಬಿಟ್ಟಾಳ ಅವನ್ನ. ಫುಲ್ ಘಾಟ್ ಹಿಡಿಸಿ ನೋಡ್ರಿ. ನಾವು ಹೊರಗಡೆ ಹೋಗಿ ಬಂದ್ವಿ. ಈಗ ಬಂದು ಮತ್ತೆ ಈಗ ಬ್ಲಾಗನ್ನು ಸ್ಟಾರ್ಟ್ ಮಾಡೀವಿ. ಚುಮ್ಮರಿ ತಿನ್ಬೇಕು ಈಗ, ಬೇಡ ಬೇಡ ಚುಮ್ಮರಿ ತಿಂದ ಮುಂದೆ ಕೆಲಸ ಐತಿ, ಕೆಲಸ ಮಾಡಬೇಕು.
ಮುಂದಿನ ಕೆಲಸ ಏನು ಇಲ್ರಿ.
ಎಲ್ಲ ಐತ್ರಿ, ಯಾಕೆ ಮಾಡೋದಿಲ್ಲ ಅಷ್ಟ, ಹೌದಲ್ಲ?
ಬನ್ನಿ ಫ್ರೆಂಡ್ಸ್, ನೋಡ್ರಿ ಈಗ ಬಂದ ಟೈಮು 3:30 ಆಗೈತಿ. ಈಗ ಎಲ್ಲಿಗೆಪ್ಪ ಅಂತಂದ್ರೆ ನೊಲ್ಗುಂದಕ್ಕೆ ಹೋಗಿ ಬಂದ್ವಿ. ಬಂದ ಕ್ಯಾರ ಕೂತ್ಕೊಂಡ್ವಿ. ಕೂತ್ಕೊಂಡ ಇಲ್ಲಿ ನೋಡ್ರಿ, ಇಲ್ಲಿ ಐಸ್ ಕ್ರೀಮ್ ತಿನ್ನಾಕತ್ತಾರ. ಅವ ಒಬ್ಬನೇ ತಿನ್ನಾಕತ್ತಾನ. ಈಗ ನಾವಿಬ್ರು ತಿಂದು ಮುಗಿಸಿದ್ವಿ. ಅವ ದೊಡ್ಡದು ಬೇಕು ದೊಡ್ಡದು ಬೇಕು ಅನ್ನಕತ್ತಿದ್ದ. ಅದಕ್ಕೋಸ್ಕರ ಅವ್ನು ದೊಡ್ಡದು ಕೊಡಿಸಿ ನಾವಿಬ್ರು ಸಣ್ಣ ತಗೊಂಡು, ನಾವಿಬ್ರು ಸಣ್ಣರಲ್ಲ, ಅದಕ್ಕೆ ನಾವಿಬ್ರು ಸಣ್ಣರದೇವಿ, ಅದಕ್ಕೆ ನಾವಿಬ್ರು ಸಣ್ಣ ತಗೊಂಡು ತಿಂದು ಕುಂತ್ಕೊಂಡಿವಿ. ನಲ್ಗುಂದಕ್ಕೆ ಎದಕ್ಕೆ ಹೋಗಿದ್ವಪ್ಪ ಅಂತಂದ್ರೆ ನಂದು ಇನ್ನೊಂದು ಚಾನಲ್ದು ಪೇಮೆಂಟ್ ಇದನ್ನು ಕೇಳಾಕತ್ತಿತ್ತು ಇನ್ಫಾರ್ಮೇಷನು. ಅದಕ್ಕೋಸ್ಕರ ಅದಕ್ಕೆ ನಮ್ಮ ವೈಫು ಅಂದ್ರೆ ನನ್ನ ಹೆಂಡ್ತಿದು ಬ್ಯಾಂಕ್ ಸ್ವಿಫ್ಟ್ ಕೊಡಬೇಕಾಗಿತ್ತು. ಯಾಕೆ ಕರ್ನಾಟಕ ಬ್ಯಾಂಕ್ ಅಲ್ಲ, ಹಾಗಾಗಿ ಆಕಿದು ಸ್ವಿಫ್ಟ್ ಕೊಡಬೇಕಾಗಿತ್ತು. ಅದಕ್ಕೂ ಅಲ್ಲಿಗೆ ಹೋಗಿ ಕೇಳಿದ್ವಿ. ಕೇಳಿ ಎಲ್ಲ ಚೆಕ್ ಇದು ಮಾಡ್ಕೊಂಡು ಎನ್ಕ್ವೈರಿ ಮಾಡ್ಕೊಂಡು ಬಂದ್ವಿ. ಎನ್ಕ್ವೈರಿ ಮಾಡ್ಕೊಂಡ್ಬಂದು ಸ್ವಿಫ್ಟ್ ಕೋಡ್ ಇಸ್ಕೊಂಡು ಕೊಟ್ಟರು. ತಗೊಂಬಂದ್ವಿ. ತಗೊಂಬಂದ್ಬಿಟ್ಟು ಇಲ್ಲಿ ಕೂತೀವಿ ನೋಡ್ರಿ. ಅಲ್ಲಿ ಅವ್ರು ಅವಾಗ ಹೆಂಗೆ ತಿನ್ಸಾಕತ್ತ. ನಾವು ಇವತ್ತು ಗೋ ಟು the Bengaluru. ಇವತ್ತು ನಾವು ಬೆಂಗಳೂರಿಗೆ ಹೋಗ್ಬೇಕು, ಅದಕ್ಕೋಸ್ಕರ ಸ್ಯಾಡ್ ಫೀಲಿಂಗ್.
Sad feeling.
ಯಾಕಪ್ಪ ಅಂತಂದ್ರೆ ಬಿಟ್ಟು ಹೋಗಕ್ಕೆ.
ಬಿಟ್ಟು ಹೋಗಾಕ.
ಫ್ಯಾಮಿಲಿ.
ಹಿಂಗ ಕಮೆಂಟ್ ಮಾಡ್ರಿ. ಇನ್ನೂ ಹೊಲಿಬೇಕ್ರಿ ಅದನ್ನ. ಕಾಲ ಹಿಂಗ ಹೊಲಿಸಿ ಬರಾಕ ಮಸ್ತ್ ಆಕತ್ರಿ, ಮೆತ್ತ ಮೆತ್ತಗ ಬರ್ರಿ ಐತಿ. ನೋಡುನ್ರಿ ಹೆಂಗ ಆಕತ್ತಂತೇಳಿ ಪ್ಲೀಸ್ ಕಮೆಂಟ್ ಮಾಡ್ರಿ. ಏಯ್ ಹುಚ್ಚ ಸರಿ ಕಣ್, ಕಮೆಂಟ್ ಮಾಡ್ರಿ. ಹಂಗ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡ್ರಿ. ಹಂಗ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ ಅಂತ ಹೇಳಕ್ ಇಷ್ಟಪಡತ್ತೀನಿ. ಆಮೇಲೆ ಈಕೇನಪ್ಪ ಉಲ್ಟಾ ಪಲ್ಟಿ ಹೇಳಾಕತ್ತೈತಿ ಇದು ಹೆಣ್ಣು ಅನ್ಬೇಡ್ರಿ. ಇಲ್ಲಿ ನೋಡ್ರಿ, ಐಸ್ ಕ್ರೀಮ್ ಎಲ್ಲ ತಿಂದು ಖಾಲಿ ಮಾಡಿ ನಂಗ ವಾಲಿಪ್ಪ ಮ್ಯಾಲ ನೀರು ನೀರು ಅಂತ ತಿನ್ನಿಸ್ತಾನ. ಏನ ದುರ್ಗಿ ದುರ್ಗಿ ಆಕಿ ನೋಡ್ರಿ, ಕಳ್ರಗತೆ ಬ್ಯಾಗ್ ಎಲ್ಲ ಚೆಕ್ ಮಾಡಕತ್ತಾಳ. ನಮ್ಮ ಮನಿಗೆ ಹೋಗ್ಬೇಕು ತುಡಿ ಬಂದಾಳ. ಓಕೆ ಫ್ರೆಂಡ್ಸ್, ಹೆಂಗ ಅನಸ್ತಂತೆ ಕಮೆಂಟ್ ಮಾಡ್ರಿ. ಅವ್ರು ಹೋಗುವಾಗ ನಾನು ನಿಮ್ಗೆ ಸಿಗ್ತೇನಂತ, ಅವ್ರದ ವಿಡಿಯೋ ಮಾಡ್ತೇನಂತ.
ನೋಡ್ರಿ, ನಾನು ಕೆಲ್ಸಕ್ಕೆ ಕಳ್ಸಾಕತ್ತಾಳ ಬೆಂಗಳೂರಿಗೆ. ನೋಡ್ರಿ ನೋಡ್ರಿ, ಹೋಗ್ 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 ಅಂತಾಳ. ಬರ್ಬೇಕಾರ ಬರೋದಿಲ್ಲ ಅಂದ್ರೆ ಲಘು ಬಾ ಲಘು ಬಾ ಅಂತಾಳ.
ಲಘು ಬಾ ಲಘು ಬಾ, ನಾನು ಕರ್ದೇನೇ ಇಲ್ಲ.
ಹೌದು, ಈಗ ಬರುವಾಗ ಲಘು ಬಾ ಲಘು ಬಾ, ಯಾವಾಗ ಬರ್ತಿ ಯಾವಾಗ ಬರ್ತಿ ಅಂತ.
ಯಾವಾಗ ಬರ್ತೀಯ ಅಂತಾಳ. ಈಗ ಬಂದಾಗ ಹೋಗು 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 ಅಂತಾಳ. ಕಮೆಂಟ್ ಮಾಡ್ರಿ. ಏನಿಲ್ಲ, ಜಸ್ಟ್ ಕಾಮಿಡಿಗೋಸ್ಕರ ಮಾಡಕತ್ತೀವಿ ಅಷ್ಟೇ. ಬಂಗಾರಿ ಬಿಟ್ಟು ಹೋಗಕ್ಕಾಗವಲ್ತು ಅದಕ್ಕೂ. ಇದು ಅದೊಂದನ್ನ ಇದನ್ನೊಂದನ್ನ ಬಿಟ್ಟು ಹೋಗಕ್ಕಾಗಲ್ತ್ರಿ. ಇದು ನಮ್ದು ಬೆಳಗ್ಗೆ ಎದ್ದ ಕೂಡಲೇ ಗುಡ್ ಮಾರ್ನಿಂಗ್ ಟ್ಯೂನ್ ರೀ ಇದು. ಇದು ಗುಡ್ ಮಾರ್ನಿಂಗ್ ಬಿಟ್ಟು ಹೋಗಾಕ ಆಗವಲ್ತ್ರಿ ನನಗ. ಅವ ಬೆಳಗ್ಗೆ ಎದ್ದ ಕೂಡಲೇ ಎದ್ನಂದ್ರಿ ಏನು ಮಾಡ್ತಾನಂದ್ರೆ, ಇನ್ನೂ ಹಾಸಿಗೆಯಾಗ ಇರ್ತಾನ. ಅವಾಗ ಗುಡ್ ಮಾರ್ನಿಂಗ್ ಪಪ್ಪ ಅಂತಾನೆ, ಇಲ್ಲಾಂದ್ರೆ ಅಪ್ಪ ಅಂತಾನೆ. ಗುಡ್ ಮಾರ್ನಿಂಗ್ ಅಪ್ಪ ಅಂತಾನ, ಆಕಿಗೆ ಗುಡ್ ಮಾರ್ನಿಂಗ್ ಅವ್ವ ಅಂತಾನ. ಹಾಗಾಗಿ ಫೀಲ್ ಆಕ್ಕೈತಿ ಒಂಥರ. ನಿಮ್ಗೆ ಅವ ಹೇಳೋದು ನಾ ಸುಳ್ಳು ಅನ್ಸಿದ್ರೆ ನಾಳೆ ರೂಟೀನ್ ಒಳಗೆ ಒಂದೊಂದು ನನ್ನ ಬ್ಲಾಗ್ ಒಳಗೆ ನಾಳೆ ನನ್ನ ಒಂದು ಅವನ ರೂಟೀನ್ ಒಂದು ಮಾಡ್ತೀನಿ. ಎಲ್ಲಿವರೆಗೂ ಅಪ್ಪ ಅಂತಂದ್ರೆ ನಾಳೆ ಸಾಯಂಕಾಲ 4 ಗಂಟೆವರೆಗೂ ಅವನ ಒಂದು ರೂಟೀನ್ ಮಾಡ್ತೀನಿ. ಆ ರೂಟೀನ್ ಒಳಗೆ ನೋಡುವಂತ್ರ ಅಂತ ಪ್ಲೀಸ್ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಹಂಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೇನಂತ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.